ಕೆಯ್ಯೂರುದ ಡಾ. ಪಿ.ಬಿ ರೈ ಪ್ರತಿಷ್ಠಾನ ಬೊಕ್ಕ ನೆಲ್ಯಾಡಿದ ಪವಿತ್ರ ವಿವಾ ಎಂಟರ್ಪ್ರೈಸಸ್ ಸಂಸ್ಥೆದ ಜಂಟಿ ಆಶ್ರಯೊಡು ವಿವಾ ಕಿಸಾನ್ ಕಿಂಗ್ ಸಾವಯವ ಗೊಬ್ಬರ ಬೊಕ್ಕ ಸಾವಯವ ಕೃಷಿ ಮಾಹಿತಿ ಕಾರ್ಯಾಗಾರ ಮೇ 23ಗ್ ಪುತ್ತೂರುದ ಬಂಟರ ಭವನೊಡು ನಡಪರೆ ಉಂಡು ಪಂದ್ ಪಿ.ಬಿ ರೈ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಕಾವು ಹೇಮನಾಥ ಶೆಟ್ಟಿ ತೆರಿಪಾಯೆರ್. ವಿವಾ ಕಿಸಾನ್ ಕಿಂಗ್ ತಾರೆ ಬೊಕ್ಕ ಕಂಗ್ ಸೇರ್ದ್ ಪ್ರತಿಯೊಂಜಿ ಬುಲೆಕ್ಲೆಗ್ ಎಡ್ಡೆ ಸಾವಯವ ಮರ್ದ್‌ದೊಟ್ಟುಗು ಗೊಬ್ಬರದಲಕ ಉಪಯೋಗ ಮಲ್ಪೊಲಿ. ಉಂದೆನ್ ಬುಲೆಕ್ಲೆಗ್ ಬರ್ಪುನ ಬೇತೆ ಬೇತೆ ಸೀಕ್‌ನ್ ಕಮ್ಮಿ ಮಲ್ಪರೆಲಾ ಉಪಯೋಗ ಮಲ್ಪೊಲಿ. ಉಂದೆತ ಉಪಯೋಗನು ರೈತರೆಗ್ ತೆರಿಪಾವರೆ ಬೋಡಾದ್ ಈ ಕಾರ್ಯಾಗಾರೊನು ಮಲ್ತೊಂದುಲ್ಲ ಪಂದ್ ಹೇಮನಾಥ ಶೆಟ್ಟಿ ಪಂಡೆರ್.
ಡಾಕ್ಟರ್ ಪಿ.ಬಿ ರೈ ಪ್ರತಿಷ್ಠಾನ ಕೆಯ್ಯೂರು ಹಾಗೂ ಪವಿತ್ರ ವಿವಾ ಎಂಟರ್ಪ್ರೈಸಸ್ ನೆಲ್ಯಾಡಿಯವರ ಜಂಟಿ ಆಶ್ರಯದಲ್ಲಿ ವಿವಾ ಕಿಸಾನ್ ಸಿಂಗ್ ಸಾವಯವ ಗೊಬ್ಬರ ಹಾಗೂ ಸಾವಯವ ಕೃಷಿ ಮಾಹಿತಿ ಕಾರ್ಯಾಗಾರ ಜರುಗಲಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪಿ.ಬಿ ರೈ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾಗಿರುವಂಥ ಶ್ರೀ ಹೇಮನಾಥ್ ಶೆಟ್ಟಿ ಕಾವು ಜೊತೆಗಿದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತ ಬಯಸ್ತಾ ಇದ್ದೇನೆ. ಮತ್ತು ಅಧ್ಯಕ್ಷರಾಗಿರುವಂಥ ಶ್ರೀ ದಂಬೆಕ ಸದಾಶಿವರವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವರಿಗೆ ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಪಿ.ಬಿ ರೈ ಪ್ರತಿಷ್ಠಾನ ಕೆಯ್ಯೂರು ಇದರ ಗೌರವಾಧ್ಯಕ್ಷನ ನೆಲೆಯಲ್ಲಿ ನಮ್ಮ ರೈತರಿಗೆ ಒಂದು ಅತ್ಯಂತ ಅಗತ್ಯದ ಒಂದು ಮಾಹಿತಿ ಮತ್ತು ಅದರ ಬಗ್ಗೆ ಒಂದು ಕಾರ್ಯಾಗಾರವನ್ನು ನಡೆಸುವ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈಗಾಗಲೇ ಉಲ್ಲೇಖ ಮಾಡಿದಂತೆ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರು ದಂಬೆಕಾನ ಸದಾಶಿವರಯ್ಯವರು, ನಮ್ಮ ಗೌರವ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಶ್ ಬಿಜ್ಜಂಗಳರವರು ಮತ್ತು ಇನ್ನೋರ್ವ ನಮ್ಮ ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರ ಎ.ಆರ್. ಅಮಾನ್ರವರು ಬರ್ತಾ ಇದ್ದಾರೆ. ಒಟ್ಟು ನಮ್ಮ ಪಿ.ಬಿ ರೈ ಪ್ರತಿಷ್ಠಾನ ಅಂತ ಹೇಳಿದರೆ ದಂಬೆಕಾನ ಸದಾಶಿವರಯ್ಯವರು ಸುಮಾರು 25 ವರ್ಷಗಳ ಹಿಂದೆ ತನ್ನ ತಂದೆ ಮತ್ತು ಮಾವನ ಹೆಸರಿನಲ್ಲಿ ಪಿ.ಬಿ ರೈ ಪ್ರತಿಷ್ಠಾನ ಅನಿಲ ವೆಂಕಪ್ರೈ ಪ್ರಶಸ್ತಿ ಎನ್ನುವ ರೀತಿಯಲ್ಲಿ ಈ ಸಮಾಜದ ಬಹಳಷ್ಟು ಮಂದಿಯನ್ನು ಅವರ ಸಾಧನೆಯನ್ನು ಗುರುತಿಸುವುದಲ್ಲದೆ ಸಮಾಜದ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಿರುವವರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಪ್ರತಿಷ್ಠಾನದ ಕೆಲಸ ಕಾರ್ಯಗಳು ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಹತ್ತು ಹಲವು ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆಗೈದವರನ್ನು ಗುರುತಿಸಿ ಅವರಿಗೆ ಮತ್ತಷ್ಟು ಪ್ರೋತ್ಸಾಹ ಕೊಡುವುದರ ಮೂಲಕ ಇನ್ನೊಬ್ಬರಿಗೆ ಪ್ರೇರಣೆಯಾಗುವಂಥ ಕೆಲಸ ಕಾರ್ಯಗಳನ್ನು ಈ ಪ್ರತಿಷ್ಠಾನ ಮಾಡ್ತಾ ಬಂದಿದೆ. ಅದು ಒಂದು ಹೆಮ್ಮೆಯ ವಿಚಾರ. ದಂಬೆಕಾನ ಸದಾಶಿವರಯ್ಯವರ ಮಾವ ಮತ್ತು ತಂದೆಯವರು ಒಂದು ರೀತಿಯ ಸಾಧನೆಯನ್ನು ಗೈದವರು. ಅವರ ನೆನಪನ್ನು, ಅವರ ಹಿರಿಯರಿಗೆ ಕೊಡುವ ಗೌರವವನ್ನು ಈ ಒಂದು ಪ್ರತಿಷ್ಠಾನದ ಮೂಲಕ ಅವರು ನಡೆಸಿಕೊಂಡು ಬರುವುದರ ಮೂಲಕ ಆ ಒಂದು ಸಮಾಜದಲ್ಲಿ ಮತ್ತಷ್ಟು ಸಾಧನೆಗಳನ್ನು ಮಾಡಲಿಕ್ಕೆ ಇತರರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸ ಈ ಪ್ರತಿಷ್ಠಾನ ಮಾಡ್ತಾ ಬಂದಿದೆ. ಹಾಗಾಗಿ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಪ್ರಶಸ್ತಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಧನೆಗೈದವರಿಗೆ ಪ್ರಶಸ್ತಿಗಳನ್ನೆಲ್ಲ ಪ್ರದಾನ ಮಾಡಲಿಕ್ಕಾಗಿದೆ. ಅದಲ್ಲದೆ ಸ್ಥಳೀಯವಾಗಿ ವಿವಿಧ ಕ್ಷೇತ್ರದಲ್ಲಿ ಗುರುತಿಸಲ್ಪಟ್ಟವರಿಗೆಲ್ಲ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕಾಗಿದೆ. ಅದು ವಿವಿಧ ಕ್ಷೇತ್ರದಲ್ಲಿ, ಅದು ಕೃಷಿ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ, ಹೈನುಗಾರಿಕೆ ಇರ್ಬೋದು, ಶೈಕ್ಷಣಿಕವಾದ ವಿದ್ಯಾಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅವರನ್ನು ಗುರುತಿಸುವಂಥ ಕೆಲಸ, ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸ ಆಗಿದೆ. ಯಾಕೆ ಈ ಮಾತನ್ನು ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಇವತ್ತು ಪಿ.ಬಿ ರೈ ಪ್ರತಿಷ್ಠಾನ ನಮ್ಮ ರೈತರಿಗೆ ಬಹಳ ಮುಖ್ಯವಾದ ಒಂದು ಮಾಹಿತಿಯನ್ನು ಒದಗಿಸುವ, ಅದು ಅತ್ಯಂತ ಮುಖ್ಯವಾದ್ದು, ಅದು ಇತರ ವಿಚಾರಕ್ಕಿಂತಲೂ ಬಹಳ ಪ್ರಾಮುಖ್ಯವಾದ ವಿಚಾರ. ಇವತ್ತು ವಿವಾ ಕಿಸಾನ್ ಕಿಂಗ್ ಎಂಬ ಒಂದು ರೈತರಿಗೆ ಸಾವಯವ ಗೊಬ್ಬರ ಮತ್ತು ಔಷಧಿಯ ಒಂದು ಅಂಶ ಇರುವಂಥ ವಸ್ತುವನ್ನು ಇವತ್ತು ಪರಿಚಯಿಸುವಂಥ ಒಂದು ಕೆಲಸ. ಹಾಗಾದರೆ ಈ ಮೊದಲು ಇದು ಇರಲಿಲ್ವಾ, ಇಲ್ಲಿಲ್ವಾ, ಈಗ ಏನು, ಈಗ ಪರಿಚಯ ಯಾಕೆ ಮಾಡ್ತಾ ಇದ್ದೀರಾ, ಇದರಲ್ಲಿ ಏನು ವಿಶೇಷತೆ ಎನ್ನುವಂಥ ಪ್ರಶ್ನೆಗಳೆಲ್ಲ ಸಾಮಾನ್ಯವಾಗಿ ಮೂಡುವಂಥದ್ದು. ಈ ನಿಟ್ಟಿನಲ್ಲಿ ಉಲ್ಲೇಖ ಮಾಡೋದಿದ್ದರೆ, ಈ ಉತ್ಪನ್ನ ಈ ಭಾಗಕ್ಕೆ ಈಗ ಹೊಸತಾಗಿ ಬಂದಿದೆ. ವಿವಾ ಎನ್ನುವಂಥ ಉತ್ಪನ್ನ ಇವತ್ತು ಭಾಳ ಪ್ರಮುಖವಾಗಿ ಈ ಭಾಗದ ಅಡಿಕೆ ಬೆಳೆಗಾರರಿಗೆ ಒಂದು ಸಂಜೀವಿನಿ ಅಂತೇಳಿದರು, ರಾಮಬಾಣ ಅಂತೇಳಿದರೂ ತಪ್ಪಾಗಲಾರದು. ಯಾಕೆ ಈ ಮಾತನ್ನು ಹೇಳಿದೆ ಅಂತೇಳಿದರೆ, ಇವತ್ತು ಅಡಿಕೆ ಬೆಳೆಗಾರರು, ರೈತರು ಅನೇಕ ರೋಗಗಳಿಂದ, ಅಂದರೆ ಅಡಿಕೆ ಗಿಡಗಳಿಗೆ ಬರುವಂಥ ರೋಗಗಳು, ಅಡಿಕೆ ಮರಗಳಿಗೆ ಬರುವ ರೋಗಗಳು, ಅದರ ಜೊತೆಯಾಗಿ ತೆಂಗು, ಕೊಕ್ಕೋ, ರಬ್ಬರು, ಇನ್ನಿತರ ಕಾಳುಮೆಣಸು ಇನ್ನಿತರ ಉತ್ಪನ್ನಗಳಿಗೂ ರೋಗ ಬಾಧೆಗಳು ಇರುವಂಥದ್ದು. ಇದಕ್ಕೆ ಈಗಾಗಲೇ ಅನೇಕ ಔಷಧಿಗಳು ಬೇರೆ ಬೇರೆ ರೂಪದಲ್ಲಿ ಬಂದಿದೆ. ಅದು ಯಾವ ರೀತಿ ನಿಯಂತ್ರಣ ಆಗಿದೆ ಎನ್ನುವಂಥದ್ದು ರೈತರಿಗೆ ಗೊತ್ತಿರುವಂಥ ವಿಚಾರ. ಅದರಲ್ಲಿ ಉತ್ತಮವಾದ ಫಲಿತಾಂಶಗಳು ಕೆಲವುದರಲ್ಲಿ ಸ್ವಲ್ಪ ದಿನ ಬಂದಿದ್ದರು, ಮತ್ತು ಅದು ಪರಿಣಾಮ ಬೀರಲಿಲ್ಲ, ಅದು ಮತ್ತೆ ಮುಂದುವರಿದಿದೆ ಅಂತ ಹೇಳುವ ವಿಚಾರಗಳು ಇದೆ. ಆದರೆ ಇವತ್ತು ನಾವು ನಮ್ಮ ಪ್ರತಿಷ್ಠಾನದ ವತಿಯಿಂದ ಪರಿಚಯಿಸಲ್ಪಡುವಂಥ ವಸ್ತು ಅದು ಈ ಮೊದಲು ಈ ಭಾಗದಲ್ಲಿ ಇರಲಿಲ್ಲ. ಆದರೆ ಕಳೆದ ಒಂದು 5-6 ತಿಂಗಳುಗಳಿಂದ ಕೆಲವು ಕೆಲವು ರೈತರು ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸಿದ ನಂತರ ಇದರಿಂದ ಬಂದ ಫಲಿತಾಂಶವನ್ನು ಅರಿತು ಇದರ ಬಗ್ಗೆ ಪ್ರೇರಣೆಗೊಂಡು ಇದನ್ನು ನಾವು ಇಡೀ ರೈತ ಸಮುದಾಯಕ್ಕೆ ಪರಿಚಯಿಸುವಂಥ ಕೆಲಸವನ್ನು ಮಾಡಬೇಕು. ಇದು ಈ ಮೊದಲು ಇಂಥದ್ದು ಒಂದು ವಸ್ತು ಬರಲಿಲ್ಲ. ಇದು ಇವತ್ತು ರೈತರಿಗೆ ಅವರ ಬೆಳೆಗಳಿಗಿರುವ ರೋಗಗಳಿಗೆ ನಾವು ನಿಯಂತ್ರಿಸುವಂಥ ಅತ್ಯಂತ ಅವಶ್ಯಕವಾದ ಔಷಧಿ ಅಥವಾ ಅದಕ್ಕೊಂದು ಗೊಬ್ಬರದ ಅಂಶ ಇರುವಂಥ ವಸ್ತು ಎನ್ನುವ ನಿಟ್ಟಿನಲ್ಲಿ ಇದನ್ನು ನಾವು ಈ ಜವಾಬ್ದಾರಿಯನ್ನು ಇವತ್ತು ವಹಿಸಿಕೊಂಡಿದ್ದೇವೆ. ಭಾಳ ಮುಖ್ಯವಾಗಿ ಅಡಿಕೆಗೆ ಬರುವಂಥ ಹಳದಿ ರೋಗ, ಎಲೆಚುಕ್ಕಿ ರೋಗ, ಫಂಗಸ್ಗಳ ಮೂಲಕ ಬರುವಂಥ ರೋಗಗಳು ಮತ್ತು ಮುಂಡು ಸಿರಿ ಅಂತೇಳಿ ಇಂಥ ಕಾಯಿಲೆ, ಬೆಂಕಿ ರೋಗ, ಈ ಕಾಯಿಲೆ ರೋಗಗಳಿಗೆ ನಿಯಂತ್ರಣವನ್ನು ಅತ್ಯಂತ ಕೇವಲ 40-45 ದಿನಗಳಲ್ಲಿ ಈ ಔಷಧಿಯನ್ನು ಉಪಯೋಗ ಮಾಡಿದ ಕೂಡಲೇ ಈ ಒಂದು ರಿಸಲ್ಟ್ ಬಂದಿರುವ ಕಾರಣ ಈ ಭಾಗದ ರೈತರು ಇದರ ಬಗ್ಗೆ ಇವತ್ತು ಇಡೀ ರೈತ ಸಮುದಾಯಕ್ಕೆ ಇದನ್ನು ಪರಿಚಯಿಸುವಂಥ ಅಗತ್ಯ ಇದೆ.
ಬೆಂಕಿ ರೋಗ.
ಯಾಕೆಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳ ಮುಖ್ಯವಾಗಿ ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಕಡಬ, ಬಂಟ್ವಾಳ ಈ ಭಾಗದಲ್ಲಿ ಭಾಳ ಹೆಚ್ಚು ರೈತರು ಅಡಿಕೆ ಬೆಳೆಯನ್ನು ಬೆಳೆಯುತ್ತಾರೆ. ಮತ್ತು ಇವತ್ತು ನಮ್ಮ ಈ ಭಾಗದ ಒಟ್ಟು ಅಭಿವೃದ್ಧಿ ಅಡಿಕೆಯನ್ನು ಆಶ್ರಯಿಸಿದೆ. ಯಾಕೆಂತೇಳಿದರೆ ನಿಮಗೆ ಗೊತ್ತಿದೆ, ಅಡಿಕೆಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಧಾರಣೆ ಇರುವಂಥದ್ದು ಮತ್ತು ಅಡಿಕೆಯಿಂದಲಾಗೇ ಈ ಭಾಗದ ರೈತರ ಇವತ್ತು ಜೀವನ ನಡೀತಾ ಇದೆ ಎನ್ನುವಂಥ ವಿಚಾರವು ಭಾಳ ಮುಖ್ಯ. ಬೇರೆ ತಾಲೂಕುಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ಈ ಭಾಗದಲ್ಲಿ ಇವತ್ತು ಪ್ರಮುಖ ಬೆಳೆ ಅಡಿಕೆ. ಅದರ ಜೊತೆಗೆ ಉಪಬೆಳೆಗಳಾಗಿ ಇವತ್ತು ತೆಂಗು ಇರ್ಬೋದು, ಕೊಕ್ಕೋ ಇರ್ಬೋದು, ಬಾಳೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಅದೆಲ್ಲವೂ ಅದರ ಜೊತೆಯಾಗಿ ಇವತ್ತು ನಡೆಸ್ತಾ ಇರುವಂಥದ್ದು. ಹಾಗೆ ಪ್ರಮುಖ ಬೆಳೆ ಇವತ್ತು ಅಡಿಕೆ. ಅಡಿಕೆಗೆ ಬರುವಂಥ ಈ ಪ್ರಮುಖ ರೋಗಗಳು ನಾನು ಈಗಾಗಲೇ ಉಲ್ಲೇಖ ಮಾಡಿದಂಥ ಹಳದಿ ರೋಗ, ಎಲೆಚುಕ್ಕಿ ರೋಗ, ಇದರಿಂದ ಅನೇಕ ತೋಟಗಳೇ ನಾಶವಾಗಿ ಹೋಗಿರುವಂಥದ್ದು. ಭಾಳ ಮುಖ್ಯವಾಗಿ ಸಂಪಾಜೆ, ಸುಳ್ಯ ಈ ಭಾಗದಲ್ಲಂತೂ ಕೆಲವು ರೈತರು ಸಂಪೂರ್ಣವಾಗಿ ನಾಶಗೊಂಡಿದ್ದಾರೆ. ಅವರ ಅಡಿಕೆ ಬೆಳೆಯನ್ನೇ ಆ ತೋಟದಲ್ಲಿ ಒಂದು ಗಿಡ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ನಾವು ಅದನ್ನು ಇವತ್ತು ಹಳದಿ ರೋಗದ ಬಗ್ಗೆ ಅಂಥ ಒಂದು ಸರ್ಕಾರದ ಮಟ್ಟದಲ್ಲಿ ಸವಾಲಿರುವಂಥ ಹಳದಿ ರೋಗ ಈ ಸಂಪಾಜೆ ಈ ಭಾಗದಕ್ಕೂ ಈ ಔಷಧಿ ಆಗ್ತದೆ ಅಂತ ಹೇಳುವಾಗ ಸ್ವಲ್ಪ ನಾವು ಸಹ ಇದರ ಬಗ್ಗೆ ಒಂದು ವಿಮರ್ಶೆಯಲ್ಲಿದ್ದೇವೆ. ಯಾಕಂದರೆ ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ ಅಂತೇಳಿ. ಆದರೆ ಹಳದಿ ರೋಗದಲ್ಲಿ ನಾವು ಗಮನಿಸಿದ ಹಾಗೆ ಎರಡು ಹಂತದ ಹಳದಿ ರೋಗಗಳಿದೆ. ಆ ಭಾಗದಲ್ಲಿರುವಂಥದ್ದು ಮತ್ತು ಸುಬ್ರಹ್ಮಣ್ಯ ಈ ಭಾಗದಲ್ಲಿರುವಂಥ ಹಳದಿ ರೋಗದ ಬಗ್ಗೆ ಸಹ ವಿಮರ್ಶೆಗೊಂಡಾಗ ಸುಬ್ರಹ್ಮಣ್ಯ ಈ ಭಾಗದಲ್ಲಿ ಬಂದಂಥ ಹಳದಿ ರೋಗಗಳು ಈ ಒಂದು ಔಷಧಿಯಿಂದ ನಿಯಂತ್ರಣ ಆಗಿದೆ ಅಂತ ಹೇಳುವಂಥ ಫಲಿತಾಂಶವನ್ನು ನಮ್ಮ ಗಮನಕ್ಕೆ ಬಂದಿರ್ತದೆ. ಅದನ್ನು ನಾನು ಇವತ್ತು ಭಾಳ ಮುಖ್ಯವಾಗಿ ಮತ್ತು ಮತ್ತು ಅದನ್ನು ಉಲ್ಲೇಖ ಮಾಡುವಂಥದ್ದು, ಇಂಥ ಅನೇಕ ಔಷಧಿಗಳು, ಸಾವಯವ ಗೊಬ್ಬರಗಳು ಮಾರುಕಟ್ಟೆಗೆ ಮೊದಲು ಬಂದಿದೆ, ಹೋಗಿದೆ, ಅದರ ಬಗ್ಗೆ ಮಾಹಿತಿಗಳು ಸಿಕ್ಕಿದೆ. ಆದರೆ ಇದಕ್ಕೂ ಅದಕ್ಕೆ ಇರುವಂಥ ವ್ಯತ್ಯಾಸವನ್ನು, ಇದು ಕೇಂದ್ರ ಸರ್ಕಾರ ಮನ್ನಣೆ ನೀಡಿದಂಥ ಒಂದು ಔಷಧಿ ಆಗಿರುವಂಥದ್ದು, ಅದಕ್ಕೆ ಬೇಕಾದ ಸರ್ಟಿಫಿಕೇಟ್ ಇರುವಂಥದ್ದು, ಜೊತೆಯಾಗಿ ಅದನ್ನು ಈಗ ಈ ಭಾಗದಲ್ಲಿ ಕಳೆದ 5-6 ತಿಂಗಳುಗಳಿಂದ ಉಪಯೋಗ ಮಾಡಿದ ರೈತರಿಗೆ ಬಂದ ಫಲಿತಾಂಶವನ್ನು ಆಧರಿಸಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ತಾ ಇದ್ದೇವೆ. ಇವತ್ತು ಇದೇ ನಾವು ಮುಖ್ಯವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕೆ ನಮ್ಮ ಈ ಭಾಗದಲ್ಲಿ ಪ್ರೇರಣೆ ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ದಂಬೆಕಾನ ಸದಾಶಿವರೈ ಅವರು. ಯಾಕೆಂತೇಳಿದರೆ ಅವರಿಗೆ ಈ ಒಂದು ಪ್ರಾಡಕ್ಟಿನ ಪರಿಚಯವನ್ನು ಒಬ್ಬರು AR Aman ಅನ್ನುವಂಥವರು ಅವರಿಗೆ ಬರ್ತಾರೆ. ಅವರು ಇದನ್ನು ಪರಿಚಯಿಸಿ ಈ ವಸ್ತುವನ್ನು ನೀವು ನಿಮ್ಮ ತೋಟಕ್ಕೆ, ಅವರ ತೋಟದಲ್ಲಿ ವಿಪರೀತವಾದ ಬೆಂಕಿ ರೋಗದಿಂದ ಸುಮಾರು 500ಕ್ಕೆ ಮಿಕ್ಕಿದ ಗಿಡಗಳಿಗೆ ಈ ರೋಗ ಬಾಧೆಯಿಂದ ಸಂಪೂರ್ಣವಾಗಿ ತೋಟ ನಾಶ ಆಗುವಂಥ ಪರಿಸ್ಥಿತಿಯಲ್ಲಿ, ಇನ್ನೇನು ಮಾಡೋದು ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ಒಂದು ಔಷಧಿ ಅವರ ಕೈಗೆ ಸಿಕ್ಕಿ ಅದನ್ನು ಉಪಯೋಗಿಸಿದ 40-45 ದಿನಗಳಲ್ಲಿ ಆ ರೋಗವನ್ನು ಒಂದೊಂದು ಹಂತದಲ್ಲಿ, ಅಂದರೆ ಆ ಇದ್ದ ಸೋಗೆಯಿಂದ ಹೊಸ ಚಿಗುರು ಬರುವಾಗ, ಹೊಸ ಸೋಗೆಯ ಇದು ಬರುವಾಗ ಅದರಲ್ಲಿ ಸಂಪೂರ್ಣವಾಗಿ ಈ ಒಂದು ರೋಗ ಮುಕ್ತವಾಗಿರುವಂಥದ್ದನ್ನು ಅವರು ಗಮನಿಸಿ, ಅದು ಒಂದು ಗಿಡದಲ್ಲಲ್ಲ, ಇಡೀ ತೋಟದಲ್ಲಿ ಅದನ್ನು ಅವರು ಪ್ರದರ್ಶನಕ್ಕೆ ನಾಡಿದಿನ ಕಾರ್ಯಕ್ರಮದಲ್ಲಿ ಅದನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಅದರ ನಂತರ ಅವರು ಮತ್ತೊಮ್ಮೆ ಅದನ್ನು ಉಪಯೋಗಿಸುವುದರ ನಂತರ ಮತ್ತೆ ಬೇರೆ ಬೇರೆ ರೈತರಿಗೆ ಈ ಭಾಗದಲ್ಲಿ, ಅವರು ಮಾತ್ರ ಅಲ್ಲ, ಬೇರೆ ಬೇರೆ ರೈತರು ಬೇರೆ ಬೇರೆ ರೀತಿಯ ರೋಗಗಳನ್ನು ಗಮನಿಸಿ ಅದಕ್ಕೆ ಇದನ್ನು ಉಪಯೋಗಿಸಿದ ನಂತರ ಉತ್ತಮವಾದ ಫಲಿತಾಂಶ ಬಂದ ಕಾರಣ ಇವತ್ತು ನಾವು 3-4 ತಿಂಗಳುಗಳ ನಂತರ ಈ ಒಂದು ಕಾರ್ಯಕ್ರಮ, ಯಾಕೆಂತೇಳಿ ಇದು ನಮ್ಮದು ಮಾರ್ಕೆಟಿಂಗ್ ಅಲ್ಲ, ನಾವು ಭಾಳ ಮುಖ್ಯವಾಗಿ ನಾವು ಮಾರುಕಟ್ಟೆಗೆ ಈ ವಸ್ತುವನ್ನು ನಾವು ಕೊಡ್ತೇವೆ, ಎಷ್ಟೋ ಒಂದು ಪ್ರಾಡಕ್ಟನ್ನು ನೀವು ತೆಕೊಳ್ಳಿ, ನಮಗೆ ಅದರಲ್ಲಿ ಲಾಭ ಆಗ್ತದೆ, ನಾವು ಅದರ ಏಜೆನ್ಸಿ ತೆಕ್ಕೊಂಡಿದ್ದೇವೆ ಅಲ್ಲ. ನಾವೀಗ ಮಾರ್ಕೆಟಿಂಗಿನ ವಿಚಾರ ಎರಡನೇದು. ನಾವು ಈಗ ಮುಖ್ಯವಾಗಿ ಇಂಥ ಒಂದು ಕೃಷಿಗೆ ಸಂಬಂಧಪಟ್ಟಂಥ ಭಾಳ ಪ್ರಮುಖವಾದ ಒಂದು ಔಷಧಿ ಮತ್ತು ಗೊಬ್ಬರದ ಅಂಶ ಇರುವಂಥ, ರೈತರಿಗೆ ಬಹಳಷ್ಟು ಅನುಕೂಲಕರವಾದಂಥ, ಈ ರೋಗಗಳಿಂದ ಮುಕ್ತಗೊಳಿಸುವಂಥ ಒಂದು ಅವಕಾಶ ಇರುವಂಥ ಔಷಧಿಯನ್ನು ಮತ್ತು ಒಂದು ಗೊಬ್ಬರವನ್ನು ನಾವು ಇವತ್ತು ಪರಿಚಯ ಮಾಡ್ತಾ ಇರುವಂಥದ್ದು ನಮ್ಮ ಪಾಲಿನ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ದಮೆಕಾನ ಸದಾಶಿವರಯ್ಯವರು ಆ ರೋಗದಿಂದ ಕಳೆದ 2 ಬಾರಿ ಔಷಧಿಯನ್ನು ಕೊಟ್ಟಾಗ ನಂತರ ಬೇರೆ ಬೇರೆ ರೈತರ ಮಾಹಿತಿಯನ್ನು ಪಡ್ಕೊಂಡು ಆ ಮಾಹಿತಿಯ ಪ್ರಕಾರ ಈ ರೋಗದಿಂದ ಆ ಅಡಿಕೆ ತೋಟಗಳು ಸಂಪೂರ್ಣವಾಗಿ ಮುಕ್ತವಾಗಿರುವುದನ್ನು ಅವರು ಗಮನಿಸಿದ ನಂತರ ಈಗ ಪ್ರಸಕ್ತ ಅವರ ಸಂಪೂರ್ಣ ತೋಟಕ್ಕೆ ಈ ಒಂದು ಔಷಧಿ ಮತ್ತು ಗೊಬ್ಬರವನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅವರಿಗೆ ಅದರ ಮೇಲೆ ಭರವಸೆ ಬಂದಿದೆ, ಅದರ ಮೇಲೆ ವಿಶ್ವಾಸ ಬಂದಿದೆ. ಇದು ನನ್ನ ತೋಟಕ್ಕೆ ನಾನು ಬೇರೆ ಗೊಬ್ಬರ ಹಾಕುವ ಅವಶ್ಯಕತೆ ಇಲ್ಲ, ನಾನು ಇದನ್ನೇ ಹಾಕ್ತೇನೆ ಮತ್ತು ಸರಳ ಮತ್ತು ಸುಲಭ ವಿಧಾನದಲ್ಲಿ ಇದನ್ನು ಉಪಯೋಗ ಮಾಡಲಿಕ್ಕಾಗ್ತದೆ. ದರದ ಬಗ್ಗೆ ಅವರು ಗಮನಿಸದಿದ್ದರೂ ದರ ಹೆಚ್ಚು ಅಂತೇಳಿ ನಮಗೆ ಆಗ್ತಾ ಇಲ್ಲ. ಈಗಿನ ಪ್ರಕಾರ ಒಂದು ಗಿಡಕ್ಕೆ ಅದನ್ನು ಔಷಧಿಯನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಹಾಕಿದಾಗ ಅದು 1 ಲೀಟರ್ನಾಗೆ ಕೊಟ್ಟರೆ ಸುಮಾರು 15 ರೂಪಾಯಿ ಆಗ್ತದೆ. ಅದನ್ನು ಡಬಲ್ ಕೊಡಬೇಕು ಅಂತೇಳಿ ಅವರ ಉದ್ದೇಶ. 30 ರೂಪಾಯಿ ಆದರೂ ಅದು ಗಿಡಗಳಿಗೆ ಭಾಳ ಪರಿಣಾಮ ಬೀರ್ತದೆ. ನನ್ನ ಇಡೀ ತೋಟಕ್ಕೆ ನಾನು ಅದನ್ನು ಉಪಯೋಗಿಸುವಂಥ ವಿಶ್ವಾಸ, ಭರವಸೆ ನನಗೆ ಮೂಡಿದೆ. ಹಾಗೆ ಉಳಿದವರಿಗೆ ಅದು ಅವರವರಿಗೆ ಬಿಟ್ಟದ್ದು ಅಂತ ಹೇಳುವಂಥದ್ದು. ಯಾಕೆಂತ ಹೇಳಿದರೆ ಅವರಿಗೆ ಅದರಿಂದ ರಿಸಲ್ಟ್ ಬಂದ ಕಾರಣ ಅದನ್ನು ನಂಬಿದ್ದಾರೆ. ಅದು ಅವರು 5/2024ನೇ ಗುರುವಾರ ಪುತ್ತೂರಿನ ಬಂಟರ ಭವನದಲ್ಲಿ ಬೆಳಿಗ್ಗೆ 10 ಗಂಟೆಗೆ ರೈತರಿಗೆ ಇದರ ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಾಗಾರದಲ್ಲಿ ನಾವು ಪ್ರಮುಖ ಇಲ್ಲಿ ಯಾವುದೇ ರಾಜಕಾರಣ ಇಲ್ಲ, ಯಾವುದೇ ಜಾತಿ ಧರ್ಮದ ವಿಚಾರಗಳಿಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಿರುವಂಥದ್ದು ಪ್ರಮುಖ ರೈತ ಅಡಿಕೆ ಬೆಳೆಗಾರರೇ.
ಆ ಬೆಳೆಗಾರರ ಮೂಲಕ ಈ ಮಾಹಿತಿಯನ್ನು ಇಡೀ ರೈತ ಸಮುದಾಯಕ್ಕೆ ತಿಳಿಸುವಂಥ ಕೆಲಸವನ್ನು ನಾವು ಇಲ್ಲಿ ಕೈಗೆತ್ತಿಕೊಂಡಿದ್ದೇವೆ. ಇಲ್ಲಿ ಬೇರೆ ಯಾವುದೇ ಉದ್ದೇಶಗಳಿಲ್ಲ. ಇಡೀ ರೈತ ಸಮುದಾಯಕ್ಕೆ ಇದರ ಪರಿಚಯವನ್ನು ಮಾಡಿಕೊಡಬೇಕು. ಅವರು ಅದನ್ನು ಉಪಯೋಗ ಮಾಡಿ ಅದರಿಂದ ಒಂದು ರೀತಿಯ ಫಲಿತಾಂಶವನ್ನು ಕಂಡ್ರೆ ನಮ್ಮ ಟ್ರಸ್ಟಿಗೆ ಅದರಿಂದ ಒಂದು ಸಮಾಧಾನ ಇದೆ. ಯಾಕಂತ ಹೇಳಿದರೆ ತಾರೀಕಿಗೆ ಪುತ್ತೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಪ್ರಸ್ತಾವನೆಯನ್ನು ನಾನು ಮಾಡಲಿಕ್ಕಿದ್ದೇನೆ. ಅಧ್ಯಕ್ಷತೆಯನ್ನು ದಂಬೆಕಾನ ಸದಾಶಿವರೈಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಸವಣೂರು ಸೀತಾರಾಮರಯ್ಯವರು, CDF Janardhan Bhat ಅವರು, ರಾಧಾಕೃಷ್ಣ ಬೋರ್ಕರ್ ಅವರು, ಗುಂಡಡ್ಕ ವಾಸು ಪೂಜಾರಿಯವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಲಿಕ್ಕಿದ್ದಾರೆ. ಮತ್ತು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಾಲೆಟು ಶಶಿಕುಮಾರ್ ರೈ, ಬೋಡಿಯ ರಾಧಾಕೃಷ್ಣ ರೈ, ದಯಾನಂದ ರೈ ಮನವಳಿಗೆ, ಬಾಲಕೃಷ್ಣ ಬಾಣಜಾಲ್, ಪಂಜಿಗುಡ್ಡೆ ಈಶ್ವರ ಭಟ್, ಬಂಗಾರಡ್ಕ ವಿಶ್ವೇಶ್ವರ ಭಟ್, ಜಯಂತ ನಡುಬೈಲ್, ಅಬೂಬಕರ್ ಮುಲಾರ್ ಇವರು ಈ ಕಾರ್ಯಕ್ರಮದ ಅತಿಥಿಗಳಾಗಿರ್ತಾರೆ. ಮತ್ತು ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಅದರಲ್ಲಿರ್ತಾರೆ. ವಿಶೇಷವಾಗಿ ಮಾಹಿತಿಯನ್ನು ಈ ಕಾರ್ಯಾಗಾರದಲ್ಲಿ ಜಯಕುಮಾರ್ ಉಡುವಾಲೆ, ಕೃಷಿ ತಜ್ಞರು, ಹಾಸನ ಜಿಲ್ಲೆ. ಯಾಕೆಂತ ಹೇಳಿದರೆ ಅದೇ ರೀತಿ ಶಿವಕುಮಾರ್ DC, ಸಾವಯವ ಕೃಷಿ ತಜ್ಞರು, ತುರುವೇಕೆರೆ. ಈ ಇಬ್ಬರು
ಇವರಲ್ಲಿ 10,000 ಕಂಗಿನ ತೋಟ.
ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಬೇರೆ ಜಿಲ್ಲೆಗಳಲ್ಲಿ ಈ ವಸ್ತು ಈಗಾಗಲೇ ಮಾರ್ಕೆಟ್ ಆಗಿದೆ. ಅಲ್ಲಿ ಬಹಳ ಉತ್ತಮ ಫಲಿತಾಂಶವನ್ನು ಬಂದ ಕಾರಣ ಇವತ್ತು ಜಯಕುಮಾರ್ ಉಡುವಾಲೆಯವರು 10,000 ಅಡಿಕೆ ಗಿಡಗಳಿಗೆ ಇದನ್ನು ಉಪಯೋಗಿಸಿ ಇದರಿಂದ ಉತ್ತಮ ಫಲಿತಾಂಶವನ್ನು ಕಂಡ ನಂತರ ಇವತ್ತು ನಾಡಿದಿನ ಇದರಲ್ಲಿ ಅವರು ಮಾಹಿತಿಯನ್ನು ನೀಡಲಿಕ್ಕೆ ಬರುವಂಥ ತಜ್ಞರು ಜಯಕುಮಾರ್ ಅವರು. ಅದೇ ರೀತಿ ಶಿವಶಂಕರ್ ಅವರು ಸಹ ಇದೇ ರೀತಿಯ ಈ ಕೃಷಿಗೆ ಸಂಬಂಧಪಟ್ಟ ಕೃಷಿ ತಜ್ಞರಾಗಿ ತುರುವೇಕೆರೆಯಿಂದ ಈ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಅದಲ್ಲದೆ ನಾವು ಈ ಭಾಗದಲ್ಲಿ ಪುತ್ತೂರು ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಔಷಧಿಯನ್ನು, ಈ ಗೊಬ್ಬರವನ್ನು ಉಪಯೋಗ ಮಾಡಿದಂಥ ರೈತರ ಮಾಹಿತಿಯನ್ನು ಈಗಾಗಲೇ ಅವರು ಉಪಯೋಗ ಮಾಡುವ ಮೊದಲು ತೋಟ ಹೇಗಿತ್ತು, ಉಪಯೋಗ ಮಾಡಿದ ನಂತರ ಹೇಗಾಗಿದೆ, ಏನು ಬದಲಾವಣೆ ಆಗಿದೆ, ಅವರೇನು ಮಾಹಿತಿ ಕೊಡ್ತಾರೆ ಅಂತೇಳಿ LCDಯಲ್ಲಿ ನಾವು ಮಾಹಿತಿ ಶಿಬಿರದಲ್ಲಿ ನಾವು ತೋರ್ಪಡಿಸಲಿಕ್ಕಿದ್ದೇವೆ. ಒಟ್ಟು ಈ ಕಾರ್ಯಕ್ರಮ ಈ ರೀತಿಯಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ 12:30 ಗಂಟೆ ತನಕ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ರೈತರು, ಇಡೀ ತಾಲೂಕಿನ ಎಲ್ಲ ರೈತರು ಇದರಲ್ಲಿ ಭಾಗವಹಿಸುವುದರ ಮೂಲಕ ಅಡಿಕೆ ಮತ್ತಿತರ ಬೆಳೆಗಳಿಗೆ ಇದು ಯಾವ ರೀತಿ ಪೂರಕ ಆಗ್ತದೆ, ಏನಾಗ್ತದೆ ಅಂತೇಳುವ ವಿಚಾರದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿದ್ದೀವಿ. ನಾವು ಮೊದಲಾಗಿ ಹೇಳಿದ್ದೇವೆ, ಇದು ಮಾರ್ಕೆಟಿಂಗ್ ಅಲ್ಲ, ನಾವು ಮಾರ್ಕೆಟಿಗೋಸ್ಕರ ಪ್ರಚಾರ ಕೊಡ್ತಾ ಇಲ್ಲ, ಅದು ಮಾರ್ಕೆಟಿಂಗ್ ಎರಡನೇ ವಿಚಾರ. ಆದರೆ ಒಂದು ವಸ್ತು ಎಲ್ಲಿ ಸಿಗ್ತದೆ ಅಂತೇಳಿ ಆಗಬೇಕಾಗ್ತದೆ. ನಾಳೆ ನಮಗೆ ಬೇಕು ಅಂತ ಆಗ್ತದೆ. ರೈತರು ಇದನ್ನೆಲ್ಲ ಮಾಹಿತಿಯನ್ನು ಪಡ್ಕೊಂಡು ಇದರಲ್ಲಿ ಒಂದು ಸಂತೋಷ ಇದೆ, ನಮಗಿದು ನಿಜವಾಗಿ ಒಳ್ಳೆಯ ಪರಿಣಾಮಕಾರಿಯಾದ ಔಷಧಿ ಅಥವಾ ಗೊಬ್ಬರ ಅಂತ ಆದಾಗ ಇದು ಎಲ್ಲಿ ಸಿಗ್ತದೆ, ಯಾರು ಕೊಡ್ತಾರೆ, ನಮಗೆ ಎಲ್ಲಿ ಸಿಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಇವತ್ತು ಜಗದಾಂಬ ಎಂಟರ್ಪ್ರೈಸಸ್ ಇವತ್ತು ದಂಬೆಕಾನ ಸದಾಶಿವ ರೈಯವರ ಮನೆಯಲ್ಲಿ ನಾವು ಇದಕ್ಕಾಗಿ ನಾವು ಇಲ್ಲಿ ಗೋಡನ ಅಂಗಡಿ ಅಂಗಡಿ ಏನು ಮಾಡಲಿಲ್ಲ.
ಬಲೆ ಬಲೆ ಈರಡೆ ಪಾತ್ರ ಬಲೆ. ಪ್ರೆಸ್ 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 ಕ್ಲಬ್
ಅಲ್ಲಿ ಆ ಗೋಡನ್ನಲ್ಲಿ ಒಂದು ವ್ಯವಸ್ಥೆಯನ್ನು ಸಂಗ್ರಹಿಸಿ ಇಡುವ ಅವಶ್ಯಕತೆ ಬಿದ್ದರೆ ಯಾರಿಗೆ ರೈತರಿಗೆ ಬೇಕಾದಾಗ ಅದನ್ನು ಕೊಡುವಂಥ ವ್ಯವಸ್ಥೆಗೆ ಜಗದಾಂಬ ಎಂಟರ್ಪ್ರೈಸಸ್ನ ಮೂಲಕ ಕೆಯ್ಯೂರು ಅವರ ಮನೆಯಲ್ಲಿ ಅದನ್ನು ವ್ಯವಸ್ಥಿತವಾಗಿ ಜೋಡಿಸುವಂಥ ಕೆಲಸ ಮತ್ತು ಬೇಕಾದಾಗ ಅದಕ್ಕೆ ಸಂಪರ್ಕ ನಂಬರ್ಗಳನ್ನು ಕೊಟ್ಟು ಅವರಿಗೆ ಒದಗಿಸುವಂಥ ಪ್ರಯತ್ನವನ್ನು ಮಾಡುವ ದೃಷ್ಟಿಯಲ್ಲಿಯೂ ಸಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ.
ಟೌನ್ ಹಾಲ್ ಕೈತಲ್. ಉಲಾಯಿ ಉಲಾಯಿ ಉಲಾಯಿ.
ನಾನು.